ನಮಸ್ಕಾರ ವೀಕ್ಷಕರೇ, ನಾನು ಆದಿತ್ಯ ಗಾಜರಿ, Ambedkar Kugu ಚಾನೆಲ್ಗೆ ಸ್ವಾಗತ. ದಿನಾಂಕ 22-10-2025ರಂದು ಕೌಡ್ಯಾಳ ಗ್ರಾಮದಲ್ಲಿ 22ನೇ ಭಾಗ್ಯವಂತಿ ಮಾತಾ ಜಾತ್ರಾ ಮಹೋತ್ಸವ, ಕಳಸಾರೋಹಣ ಕಾರ್ಯಕ್ರಮ ಮತ್ತು ಬಾಲತಪಸ್ವಿರಾದ ಶ್ರೀ ಮಹಾದೇವಿ ಅಮ್ಮ ಅವರ ತುಲಾಭಾರ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ಮುಖ್ಯ ಸನ್ನದಿಗಳು ಆದ ಅಂಬಿಗರ ಚೌಡಯ್ಯ ಮಠದ ಪೀಠಾಧಿಪತಿಗಳಾದ ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮೀಜಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಹುಮ್ನಾಬಾದಿನ ಶಾಸಕರಾದ ಡಾಕ್ಟರ್ ಸಿದ್ದು ಪಾಟೀಲ್ ಅವರು ಮಾತನಾಡಿದರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಗುಂಡೂರೆಡ್ಡಿ ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದರು. ರಾಜೇಶ್ವರ ಮಠದ ಪೀಠಾಧಿಪತಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರು. ಈ ಕಾರ್ಯಕ್ರಮ ಬಹುಸಂಖ್ಯೆಯಲ್ಲಿ ಪಾಲ್ಗೊಂಡ ಭಕ್ತರು ಬಹಳಷ್ಟು ಅಚ್ಚುಮೆಚ್ಚಿನಿಂದ ಈ ಕಾರ್ಯಕ್ರಮ ಮಾಡಲಾಯಿತು. ಭಾಗ್ಯವಂತಿ ಮಾತಾ ಜಾತ್ರಾ ಬಹುದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದರು. ಈ ಕಾರ್ಯಕ್ರಮವನ್ನು ಮುಖ್ಯ ವ್ಯವಸ್ಥಾಪಕರಾದ ಮಿಲಿಂದ್ ಕುಲಕರ್ಣಿ ಮಹಾರಾಜರು, ಉಪಾಧ್ಯಕ್ಷರು ಬ್ರಾಹ್ಮಣ ಸಮಾಜ ಹುಮ್ನಾಬಾದ್ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗಿತು.
ಬೆಳಗುವೆ ನಾರುತಿ ಥಳ ಥಳ ಹೊಳೆಯುವ ಅಳಿಯ ಕೋಟಿ ಪ್ರಕಾಶದ ಒಡಿಯಗೆ ಬೆಳಗುವೆ ನಾರುತಿಯ, ಸದ್ಗುರವಿಗೆ ಬೆಳಗುವೆ ನಾರುತಿಯ. ಪಂಚಕೇಶವ ಹರಸಿ ಸಂಚಿತ ಗುಣ ಮುಂಚಗಿ ಕಳದೀದಿ ಪಂಚ.
ಅದ್ಭುತ ಅಂತಂದ್ರ ಏನೋ ಒಂದು ತ್ರಾಸ ಐತಿ ಅಂತ ಮನ್ಯಾಗ ಮಕ್ಳು ಹತ್ತಿರ್ತಾವ, ಅವಕ್ಕೇನೋ ಸಮಸ್ಯೆ ಆಗಿರ್ತೈತಿ. ಬಂದ್ ಒಂದಿಷ್ಟು ನಮ್ಮ ಲಕ್ಷ್ಮಣ, ನಮ್ಮ ಭಾಗ್ಯವಂತಿ ಅಮ್ಮನವ್ರಂತವ್ರ ಕಡೆ ಬಂದ ಒಂದಷ್ಟು ಹಸ್ತ ಹಾಸ್ಕೊಂಡು ಹೋಗಿಬಿಟ್ರೆ ಅವು ಕಡಿಮೆ ಆಗಿಬಿಡ್ತಾವ. ಅದು ಭಕ್ತಿಯ ಶಕ್ತಿ ಅಂತಕ್ಕಂಥದ್ದು. ಅದಕ್ಕಾಗಿ ಈ ಭಕ್ತಿಯನ್ನು ಆಚರಿಸುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಭಾಗ್ಯವತಿ ಅಮ್ಮವರು ಎಲ್ಲರಂಗಲ್ಲ, ಅವರ ಪ್ರೀತಿ, ಅವರ ಮಾತೃ ವಾತ್ಸಲ್ಯ, ಎಲ್ಲರ ಮೇಲೆ ಇರ್ತಕ್ಕಂತಹ ಒಂದು ಪ್ರೇಮ, ಎಲ್ಲರನ್ನೂ ಮಗುವಿನಂತೆ ಅಪ್ಪಿಕೊಂಡು ಇವತ್ತು ನಮ್ಮ ಅಂಬಿಗರ ಸಮಾಜದಲ್ಲಿ ಮೀನುಗಾರಕ ಇದ್ರೊಳಗೆ ಅಮೃತಾನಂದಮಯಿ ಅಂತಕ್ಕಂಥ ಬಹಳ ದೊಡ್ಡ ಸಂತೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಸಂತೆ ಇದಾಳ. ಆ ಮಹಾತಾಯಿ ಹೆಂಗದಳಪ್ಪ ಅಂದ್ರ ಇವತ್ತು ಎಲ್ಲರನ್ನು ಮಗು ಮಗು ಅಂತ ಅಪ್ಪಿಕೊಂಡು, ಪ್ರತಿಯೊಬ್ಬ ಕುಷ್ಠರೋಗಿ ಬರ್ಲಿ, ಯಾರೇ ಬರ್ಲಿ, ಎಲ್ಲರನ್ನು ಅಪ್ಪಿಕೊಂಡು ತಾಯಿ ರೂಪದಲ್ಲಿ ಪೊರೆದು ಇವತ್ತು ಜಗತ್ತಿಗೆ ಏನಪ್ಪಾ ಅಂದ್ರೆ ವಿಶ್ವಮಾತೆಯಾಗಿ, ರಾಷ್ಟ್ರೀಯ ಸಂತೆಯಾಗಿ, ಇವತ್ತು ದೊಡ್ಡ ದೊಡ್ಡ ಎಲ್ಲರೂ ಬಂದು ಅವ್ರ ದರ್ಶನ ತಗೊಳ್ಳುವಂತ ಮಹಾಮಾತೆಯಾಗಿ ದೇಶ ವಿದೇಶಗಳಲ್ಲಿ ಆಶ್ರಮಗಳನ್ನು ಕಟ್ಟಿರ್ತಕ್ಕಂಥದ್ದು ನೋಡ್ತೀವಿ. ಆ ನಿಟ್ಟಿನಲ್ಲಿ ನಮ್ಮ ಭಾಗ್ಯವಂತಿ ಅಮ್ಮನವರು ಕೋಡಿಯಾಲದ ಭಾಗ್ಯ, ಕೋಡಿಯಾಲ ನಾವು ಕವಡಿಯಾಲದ ನಮ್ಮ ಭಾಗಮ್ಮನವರು ಇವತ್ತೇನಪ್ಪಾ ಅಂದ್ರೆ ಈ ಭಕ್ತರನ್ನೆಲ್ಲ ಪೊರಿಲಿ, ಅವರನ್ನೆಲ್ಲ ಅಂಧಕಾರದಿಂದ ಹೊರಗೆ ತಗೊಂಡು ಬಂದು ಅವರಿಗೆಲ್ಲ ಮನಸ್ಥೈರ್ಯ ತುಂಬಬೇಕು, ಆತ್ಮಬಲ ತುಂಬಬೇಕು. ಅಂದ್ರೆ ಪ್ರಪಂಚದಲ್ಲಿ ಆತ್ಮಸ್ಥೈರ್ಯ ಬಹಳ ಕಡಿಮೆ ಇರ್ತದ. ಇವತ್ತು ಮನಸ್ಸು ಬಹಳ ಏನಪ್ಪಾ ಅಂದ್ರೆ ಏನಂತಾರ ಅದಕ್ಕೆ.
ಕಳಸಾರೋಹಣದ ಕಾರ್ಯಕ್ರಮ ಮತ್ತು ನಮ್ಮ ಸಸ್ತಾಪುರ ತಾಯಿಯ ಒಂದು ತುಲಾಭಾರದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ನಮ್ಮ ಹಾವೇರಿ ಜಿಲ್ಲೆಯ ನಿಜ ಅಂಬಿಗರ ಚೌಡಯ್ಯ ಅವರ ಪೀಠದ ಗುರುಗಳಾದಂಥ ಶಾಂತ ಭೀಷ್ಮ ಚೌಡಯ್ಯ ಒಂದು ಸಾನ್ನಿಧ್ಯದಲ್ಲಿ ಒಂದು ಕಳಸಾರೋಹಣದ ಮತ್ತು ತುಲಾಭಾರದ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೀತು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದರಂತೆ ಇಲ್ಲಿನ ಈ ಒಂದು ದೇವಸ್ಥಾನದ ಏನು ಗುರುಗಳಾದಂಥ ನಮ್ಮ ಭಾಗ್ಯವಂತಿ ತಾಯಿ ಬಹಳ ವರ್ಷಗಳಿಂದ ಈ ಒಂದು ಕನಸನ್ನು ಹೊತ್ತಿದ್ರು. ನಮ್ಮ ಕೌಡ್ಯಾಳ ಗ್ರಾಮದಲ್ಲಿ ಈ ತಾಯಿಯ ಒಂದು ದೇವಸ್ಥಾನ ಆಗಬೇಕು, ಎಲ್ಲ ಇದ್ದಂಥ ಸಕಲ ಭಕ್ತಾದಿಗಳಿಗೆ ಒಳ್ಳೇದಾಗಬೇಕಂತ ಇವತ್ತೇನು ಕನಸು ಹೊತ್ತಿದ್ರು, ಆ ಕನಸನ್ನು ಇವತ್ತು ನಮ್ಮ ಜಗದ್ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಈಡೇರ್ತದೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು.